ಸಂದರ್ಭ ಸಮಾರಂಭ ಇದು ತುಂಬಾ ಮುಖ್ಯವಾದಿದು. ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಏಡ್ಸ್ ದಿನದ ಘೋಷವಾಕ್ಯ ಏನಪ್ಪಾ ಅಂದ್ರೆ ಓವರ್ಕಮಿಂಗ್ ಡಿಸ್ರಪ್ಷನ್. ಅಲ್ಲೇ ಇದೆ ನೋಡಿ, overcoming disruption, transforming the AIDS response. H I V AIDS ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ, ಇದೇ ಘೋಷವಾಕ್ಯ. ಡಾಕ್ಟರ್ ಆಲಿವರ್ ಅಂತ ಒಬ್ಬ ವಿಶ್ವವಿಖ್ಯಾತ ವೈದ್ಯರು, ಡಾಕ್ಟರ್ ಆಲಿವರ್ ಅವ್ರು ಹೇಳಿದ್ರು, the two powerful drugs the two powerful drugs on the planet for any patient, two powerful drugs are two kind words from a doctor, from a kind doctor. Two words ಅಷ್ಟು ಸಾಕು. ಈ ಟೂ ವರ್ಡ್ಸ್ ಇದ್ರೆ ಅವನು ಎಲ್ಲ ಕಾಯಿಲೆಗಳನ್ನು ಕೂಡ ಅದನ್ನ ನಿವಾರಣೆ ಮಾಡ್ಬೋದು. Correct sir Dinesh sir? Correct ಆಗಿ ಹೇಳಿದ ಅದು ಡಾಕ್ಟರ್ ದಿನೇಶ್ ಅವರು ಪ್ರತಿಯೊಂದು ದಿವಸನೂ ಅದನ್ನೇ ಮಾಡ್ತಾ ಇರ್ತಾರೆ. ದಿನದಿಂದ ನಾವು ನಿರ್ದೇಶಕರ ಕೊಠಡಿಗೆ ಹೋದಾಗ ಅವ್ರಿಗೆ ಹೇಳೋದು ಫಸ್ಟ್ ಟೂ ಕೈಂಡ್ ವರ್ಡ್ಸ್ ಹೇಳ್ತಾರೆ, ಅದು ಇಂಪಾರ್ಟೆಂಟ್. ಹೌದು ಸ್ನೇಹಿತರೆ, ನಾವು ಅಂದ್ರೆ ವೈದ್ಯರು, ಶುಶ್ರೂಷಕರು, ಶುಶ್ರೂಷಿ ಶುಶ್ರೂಷಕಿಯರು ಮತ್ತು ಆರೋಗ್ಯ ಸೇವಾ ಕಾರ್ಯಕರ್ತರು ಬರೀ ವಿದ್ಯಾವಂತರು, ಬುದ್ಧಿವಂತರು, ಹಣವಂತರು, ಗುಣವಂತರು ಆದ್ರೆ ಸಾಲದು, ಹೃದಯವಂತರಾಗಬೇಕು, ಹೃದಯವಂತರಾಗಬೇಕು. ಇದು ಇಂಪಾರ್ಟೆಂಟ್. ಇದು ಈ ಹೃದಯವಂತರ ಸದ್ವ್ಯಕ್ತಿಗಳ ಸಕಾಲಿಕ ಸವಿನಯ ಸವಿನುಡಿಗಳು ಏಡ್ಸ್ ಪೀಡಿತ ವ್ಯಕ್ತಿಗಳಿಗೆ ಅಮೃತ ಸಿಂಚನವಾಗುತ್ತೆ, ಅಮೃತ ಧಾರೆ ಆಗುತ್ತೆ. ಸೊ ಆದ್ರಿಂದ ನಮ್ಮ ಏಡ್ಸ್ ಪೀಡಿತ ವ್ಯಕ್ತಿಗಳಿಗೆ ನಾವು ಕೊಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಸಿಂಪತಿ ಅಲ್ಲ, ಎಂಪತಿ. ಸಿಂಪತಿ ಅಂತಂದ್ರೆ ಏನಪ್ಪಾ ಅಂತ ಅಂದ್ರೆ ಕರುಣೆ, ಅಯ್ಯೋ ಪಾಪ ಅದು ಬೇಡ. ಅವ್ರಿಗೆ ಎಂಪತಿ ಬೇಕು. ಎಂಪತಿ ಅಂದ್ರೆ ಏನಪ್ಪಾ ಅಂದ್ರೆ ಸಹಾನುಭೂತಿ. ನಮ್ ಜೊತೆ ಅವ್ರನ್ನ ಇಟ್ಕೋಬೇಕು ಅವ್ರನ್ನ. ಆ ಸಹಾನುಭೂತಿ ಅವ್ರಿಗೆ ತುಂಬಾ ಮುಖ್ಯ ಆಗುತ್ತೆ. ಈ ರೀತಿನಲ್ಲಿ ನಮ್ಮ ಜಯದೇವ ಆಸ್ಪತ್ರೆಯ ಗುರಿ. So what is our target? What is the target of our hospital for our society ಅಂದ್ರೆ it is A zero. ಗಾಬರಿ ಆಗ್ಬೇಡಿ, ಗಾಬರಿ ಆಗ್ಬೇಡಿ. ಝೀರೋ ಅಂತಂದ್ರೆ ಮೂರು ಝೀರೋಗಳನ್ನ ಜ್ಞಾಪಕ ಇಟ್ಕೋಬೇಕು ನಾವು. ಏನು ಝೀರೋ ಅಂದ್ರೆ zero new infection. There should not be any new infections. Zero new infection, point number one. Zero AIDS related deaths, very very important. ಇದನ್ನೇ ನಮ್ಮ ನಿರ್ದೇಶಕರು ಡಾಕ್ಟರ್ ನಟರಾಜ್ ಶೆಟ್ಟಿ ಅವರು ಮಾಡ್ತಿರೋ ಪ್ರತಿದಿನ ಹೃದಯ ಹೃದಯಾಘಾತ ಒಳಗಾಗಿರುವಂತಹ ಎಲ್ಲ ವ್ಯಕ್ತಿಗಳ ಜೀವ ಉಳಿಸ್ತಾ ಇದ್ದಾರೆ. So zero AIDS related deaths. ಆಮೇಲೆ ಇನ್ನೊಂದು ಝೀರೋ ಏನಪ್ಪಾ ಅಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್, ತುಂಬಾ ಮುಖ್ಯ, ಯಾವುದು? Zero discrimination. Zero discrimination. ಮುಖ್ಯವಾಗಿ ನಮ್ಮ ಇಡೀ ಸಮಾಜವನ್ನ ಏಡ್ಸ್ ಮುಕ್ತ ಸಮಾಜವನ್ನಾಗಿ ಪರಿವರ್ತಿಸಬೇಕಾಗಿರೋದು ಇಂದಿನ ನಮ್ಮ ಕರ್ತವ್ಯ. ಈ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಒಂದು ಹಾಡು ಜ್ಞಾಪಕಕ್ಕೆ ಬರುತ್ತೆ, ಒಂದು ಇಂಗ್ಲಿಷ್ ಹಾಡಿದೆ ಇದು. We shall overcome, we shall overcome, we shall overcome someday. Oh, deep in my heart, I do believe we shall overcome someday. हम होंगे कामयाब, हम होंगे कामयाब, हम होंगे कामयाब एक दिन. ओहो मन में है विश्वास, पूरा है विश्वास, हम होंगे कामयाब एक दिन. ಕನ್ನಡದಲ್ಲಿ ಹೇಳೋಣ ಇದನ್ನ, ಗೆದ್ದೆ ಗೆಲ್ಲುವೆ.
ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಬಂಧು ಬಳಗದವ್ರು ಇರ್ಬೋದು, ಅವ್ರು ಯಾವುದೇ ಹಾಸ್ಪಿಟ್ಲಲ್ಲಿ ಅವ್ರು ಜಾಗ ಕೊಡಲಿಲ್ಲ ಅಂದರೆ ಕೂಡ ಇಪ್ಪತ್ನಾಲ್ಕು ಗಂಟೆನೂ ಜಯದೇವ ನಿಮಗೆ ಬಾಗಿಲು ತೆರೆದಿರುತ್ತೆ. ಈ ಮಾತನ್ನು ನಾನು ಮತ್ತೆ ಇನ್ನೊಂದ್ಸಲ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಇದನ್ನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಎಚ್ ಐ ವಿ ಪೀಡಿತ ವ್ಯಕ್ತಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, rheumatoid heart arthritis rheumatic heart disease ಆಗಿರ್ಬೋದು, ಬೇರೆ ಪಲ್ಮನರಿ ಥ್ರಾಂಬೋ ಎಂಬಾಲಿಸಮ್ ಆಗಿರ್ಬೋದು, ಇನ್ನಿತರ ಯಾವುದೇ ಕಾಯಿಲೆಗಳು ಪ್ಲಸ್ ಎಚ್ ಐ ವಿ ಇದ್ದವ್ರಿಗೆ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅದಕ್ಕೆ ಸಾಕ್ಷಿ ನಮ್ಮ ಕೊಲೀಗ್ ಡಾಕ್ಟರ್ ನಟರಾಜ್ ಶೆಟ್ಟಿ ಅಂತ. ಅವ್ರಿಗೆ ಜೋರ ಚಪ್ಪಾಳೆ ಬರಲಿ. ಏನಪ್ಪ ಇದರಲ್ಲಿ ವಿಶೇಷ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಇಡೀ ವರ್ಲ್ಡಲ್ಲಿ ಸಾವಿರಕ್ಕೂ ಮಿಗಿಲಾಗಿ ಆಂಜಿಯೋಗ್ರಾಮ್ ಮತ್ತು ಆಂಜಿಯೋಪ್ಲಾಸ್ಟಿ ಮಾಡಿದರೆ it's a world record. ಅದು ಅವ್ರಿಗೆ ಚೈನಾದಲ್ಲಿ, ಯುರೋಪಲ್ಲಿ, ಅಮೇರಿಕಾದಲ್ಲಿ ಅವ್ರನ್ನ ಕರೆದು ಸನ್ಮಾನ ಮಾಡಿದ್ದಾರೆ. ಎಚ್ ಐ ವಿನಲ್ಲಿ ಈಗ authority H I V with heart disease ಇರ್ಬೋದು, ಪ್ರೆಗ್ನೆಂಟ್ ಎಚ್ ಐ ವಿ ಇದ್ದು ಅವ್ರಿಗೆ P T M C I mean rheumatic heart disease ಇರ್ಬೋದು, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಕೊಟ್ಟು ಇವತ್ತು ನಮ್ಮ ಜಯದೇವ ಹೃದ್ರೋಗ ಸಂಸ್ಥೆನ ಎಚ್ ಐ ವಿ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಡಿಸ್ಕಷನ್ ಆಗ್ತಾ ಇದೆ. ಅದಕ್ಕೆ ಅವರೇ ಸಾಕ್ಷಿ.
ಎಚ್ ಐ ವಿ ಪೀಡಿತರಿಗೆ ದುಡ್ಡು ಕಾಸು ಬೇಕಿಲ್ಲ, ಅವರು ಅವ್ರಿಗೆ ಬೇಕಾಗಿರೋದು ನಿಮ್ಮ ಹೃದಯ ವೈಶಾಲ್ಯತೆ ಅಷ್ಟೇ. ಎಲ್ಲ ಎಚ್ I H I V ಪೇಷಂಟ್ಗಳಿಗೆ ನನ್ನ ಒಂದು ಕಿವಿ ಮಾತು, ಇಲ್ಲಿ ಕೂತಿರೋ ಕೆಲವರು ಮಾತ್ರ, ತಾವು ಆ ಕೀಳರಿಮೆಯಿಂದ ಬಿಟ್ಟು ಹೊರಗಡೆ ಬರಬೇಕು. ನಾನು ಮಾತಾಡ್ತಾ ಇದ್ದಾಗ ಎಲ್ಲರೂ ನಮ್ಮ ಗಣ್ಯ ವ್ಯಕ್ತಿಗಳು ಮಾತಾಡ್ತಿದ್ದಾಗ ಕೇಳಿಸ್ಕೊತಾ ಇದ್ದೆ, ಏನಿದು ಅಂತ. ಎಚ್ ಐ ವಿ ಪೀಡಿತರು, ರತ್ನಮ್ಮ ನಿಮ್ಗೆ ಹೇಳ್ತಾ ಇರೋದು, ನನಗಿಲ್ಲ ಕಾಯಿಲೆ ಅಂತ ನೀನು ಅನ್ಕೋಬೇಕು. ಯಾವತ್ತು ನಾನು ಎಚ್ ಐ ವಿ ನಾನು ಪಾಸಿಟಿವ್ ಬಂತು, ಆ ಒಂದು ಕೀಳರಿಮೆ ಬಿಟ್ಟು ಬಿಟ್ಟು ಮುಖ್ಯವಾಹಿನಿಗೆ ಬರಬೇಕು ನೀವು. ನಮ್ಮ ಸಂಸ್ಥೆಯಲ್ಲಿ ಈ ಎಚ್ ಐ ವಿ ಪೀಡಿತ ಜೊತೆ ಪೀಡಿತ ರೋಗಿಗಳ ಜೊತೆನೆ ಒಡನಾಟ ಇಟ್ಕೊಂಡು ಅವ್ರಿಗೊಂದು ಒಳ್ಳೆ ಆರೋಗ್ಯಕರವಾದ ಒಂದು ವಾತಾವರಣ ಸೃಷ್ಟಿಸಿ ಅವರ ಒಂದು ಆರೋಗ್ಯ ಏಳಿಗೆಗೆ ಕಾರಣಕರ್ತರಾದ ನಮ್ಮ ಅರೆ ಸಿಬ್ಬಂದಿ, ವೈದ್ಯಕೀಯ ಸಿಬ್ಬಂದಿ ಅವರಿಗೆಲ್ಲರಿಗೂ ಸಂಸ್ಥೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಇವತ್ತು ನಾನು ಧನ್ಯವಾದಗಳನ್ನ ಅರ್ಪಿಸಕ್ಕೆ ಬಯಸ್ತೀನಿ. ಅವ್ರಿಗೆ ಜೋರಾದ ಚಪ್ಪಾಳೆ ಮುಖಾಂತರ. ಕರ್ನಾಟಕ ರಾಜ್ಯದಲ್ಲಿ ಬೇರೆ ಕಡೆ ಎಲ್ಲ ಕಡೆನೂ ಕೂಡ ಎಚ್ ಐ ವಿ ಪೇಷಂಟ್ ಅಂತಂದರೆ ಡಿನೈ ಮಾಡ್ತಾರೆ. ಜಯದೇವ ಸದಾ ಅವ್ರಿಗೆ ಬಾಗಿಲು ತೆರೆದಿರುತ್ತೆ. ಇದೇ ಮತ್ತೊಮ್ಮೆ ನಾನು ಹೆಚ್ಚಿಗೆ ಟೈಮ್ ಅಭ ಸಮಯದ ಅಭಾವದಿಂದ ಬೇರೆ ವಿಚಾರಗಳನ್ನ ನಾನು ಹೇಳಕ್ಕೆ ಹೋಗ್ತಾ ಇಲ್ಲ. ಎಚ್ ಐ ವಿ ಪೀಡಿತ ಪೇಷಂಟ್ಗಳಿಗೆ ನಮ್ಮ ಬೇರೆ ಜನರ ಒಂದು ಹೃದಯ ವೈಶಾಲ್ಯತೆ ನಾವು ತೋರಿಸ್ಬೇಕು. ಆ ಒಂದು ಮಾನವೀಯ ಅಂತಃಕರಣನ ನಾವು ತೋರಿಸಿ ಅವರನ್ನು ನಾವು ಮುಖ್ಯವಾಹಿನಿಗೆ ಎಳ್ಕೊಂಡು ಬರಬೇಕು. ಅದು ನನ್ನ ರಿಕ್ವೆಸ್ಟ್ ತಮ್ಮೆಲ್ಲರಿಗೂ. ಎನಿವೆ, ಇವತ್ತು ವಿಶ್ವ ಏಡ್ಸ್ ದಿನಾಚರಣೆ ಇದೆ. ಈ ಒಂದು ಸಂದರ್ಭದಲ್ಲಿ ನಾವೊಂದು ಸಂಕಲ್ಪ ಮಾಡೋಣ. ಯಾವುದೇ ರೀತಿ ಅಸುರಕ್ಷಿತ ಲೈಂಗಿಕತೆ ಅಥವಾ ಬ್ಲಡ್ ಡೊನೇಷನ್ ಇರ್ಬೋದು, ಬೇರೆ ಥರ ಇದಿರ್ಬೋದು, ಅದ್ಯಾವುದು ನಮ್ಮಿಂದ. ಯಾಕೆಂದರೆ ನಾವು ಡಾಕ್ಟರ್ಸು ಎಷ್ಟೋ ಸಮಯ ಒಂದು ಟ್ವೆಂಟಿ ತ್ರೀ ಪರ್ಸೆಂಟ್ ಅವ್ರಿಗೆ ಬರಲಿಕ್ಕೆ, ನಮ್ಮ ಸಾಮಾನ್ಯ ಜನಕ್ಕೆ ಬರಲಿಕ್ಕೆ ನಾವು ಕಾರಣಕರ್ತರಾಗ್ತೀವಿ. ಅದು ಯಾವ ಕಾರಣದಿಂದ ಗೊತ್ತಿಲ್ಲ, ಕೆಲವು ಸಲ ಬ್ಲಡ್ಡಿಂದ ಇರ್ಬೋದು, ಸಿರಿಂಜಿಂದ ಇರ್ಬೋದು, ಬೇರೆ ಥರದಿಂದನೂ ಇರ್ಬೋದು. ಸೊ ಅದಕ್ಕೆಲ್ಲ ನಾವು ಒಂದು ಕಡಿವಾಣ ಹಾಕೋಣ ಅಂತ ಇವತ್ತು ಪ್ರತಿಜ್ಞೆ ಮಾಡೋಣ. ಇಷ್ಟು ಮಾತಾಡಲಿಕ್ಕೆ ಪ್ಲಸ್ ಇದನ್ನೆಲ್ಲ ತಾವೆಲ್ಲ ಸಾವಧಾನ ಕೇಳಿಸ್ಕೊಂಡಿದ್ದೀರ. ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬ್ಯಾಂಗ್ಳೂರ್ ಅವ್ರಿಗೆ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ನಮ್ಮ ಆದ ರವೀಂದ್ರನಾಥ್ ಮೇಟಿ ಅವ್ರಿಗೂ, ಪ್ಲಸ್ ಅವರ ಸಹೋದ್ಯೋಗಿಗಳಾದ ಸುರೇಶ್ ಅವ್ರಿಗೂ ಮತ್ತು ಇನ್ನಿತರ ಪದಾಧಿಕಾರಿಗಳಿಗೂ ಕೂಡ, ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲ ಸಂಘ ಸಂಸ್ಥೆಗಳು ಅಹರ್ನಿಶಿ ದುಡಿತಾ ಇದ್ದಾರೆ ನೀವೆಲ್ಲ.
ಈ ಒಂದು ಪ್ರಿವೆನ್ಷನ್ ಮಾಡಲಿಕ್ಕೆ. ನಿಮ್ಮೆಲ್ರಿಗೂ ಸದಾ ಒಳ್ಳೇದಾಗಲಿ ಅಂತ ಬಯಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಇದು ಬೆಳಗ್ಗೆ ನಾನು ಓಪಿಡಿಗೆ ಬಂದು ಒ ಪಿ ಬರ್ತಾನೆ ಈ ಪೇಷಂಟ್ ಬಂದು ನೋಡಿ, ಸಣ್ಣ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ರು ಇವರು. ಬಳ್ಳಾರಿಯಿಂದ ಇವರು, ಬಳ್ಳಾರಿಯಿಂದ ಸಿರುಗುಪ್ಪ ಅಂತ ಹೇಳ್ಬಿಟ್ಟು ರಿಮೋಟ್ ವಿಲೇಜ್ ಸರ್ ಇವರು, ರಿಮೋಟ್ ವಿಲೇಜ್. ಇವರಿಗೆ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಆಂಟ್ರಾಲ್ ಅಂತ ಹಾರ್ಟ್ ಅಟ್ಯಾಕ್ ಆಯ್ತು. ಇವ್ರಿಗೆ ಡಿಲೇಡ್ ಪ್ರೆಸೆಂಟೇಷನ್. ಇಲ್ಲೇ ಇತ್ತು, ಇಲ್ಲೇ ಇತ್ತು, ಅವ್ರ ತಂದೆ ತಾಯಿ ಕರ್ಕೊಂಡು. ಸೊ ಡಿಲೇಡ್ ಪ್ರೆಸೆಂಟ್ ಅವಾಗಲೇ ಅವ್ರಿಗೆ ಅಡ್ಮಿಷನ್ ಮಾಡಿ ಒಂದು one year late presentation. So late hundred percent ಇತ್ತು, ಅವ್ರಿಗೆ ಓಪನ್ ಮಾಡಿ ಟ್ರೀಟ್ಮೆಂಟ್ ಅಲ್ಲಿ ಕೊಟ್ಟು ಅವಾಗಲೇ ಒಂದು ಹಾರ್ಟ್ ಹಾರ್ಟ್ ಅಟ್ಯಾಕ್ ಹಾರ್ಟ್ ಎಲ್ಲ ವೀಕ್ ಆಗಿತ್ತು. So every six months Jayadeva hospital ಬರ್ತಾರೆ. ಅವಾಗ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇರಲಿಲ್ಲ, ಅವ್ರದ್ದು ಒಂದು S C S T category ಬರುತ್ತೆ. S C S T category ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇತ್ತು. Any S C S T category one lakh free ಅಂತ ಬರುತ್ತೆ. ಆ ಒನ್ ಲ್ಯಾಕ್ ಫ್ರೀ ನಮಗೆ ಉಚಿತವಾಗಿ ಸ್ಟೆಂಟ್ ಅಲ್ಲಿ ಮಾಡಿಸ್ತೀವಿ. ಸೊ ಅವಾಗ ಏನಾಯ್ತು, ಎವ್ರಿ ಸಿಕ್ಸ್ ಮಂತ್ಸ್ ಚೆಕಪ್ ಬರ್ತಾ ಇದ್ರು. ಇವನ್ ಇವನ್ ಬರ್ದಂದ್ರೂ ಇವ್ರ ತಂದೆ ತಾಯಿ ಮಕ್ಕಳು ಎಲ್ಲರ ಜೊತೆ ಬರ್ತಾರೆ. ನಾನು ಏನ್ ಏನ್ ಹೇಳಿ ಕೇಳ್ತೀನಿ ಅಂತ ಹೇಳಿದ್ರೆ, ಅಯ್ಯಮ್ಮ ನನಗೆ ನಾನು ಎಷ್ಟೇ ಕಷ್ಟ ಇದ್ರು, ತಂದೆ ತಾಯಿಗಳು ಅಷ್ಟೇ, ನಮ್ಗೆ ಎಷ್ಟೇ ಕಷ್ಟ ಇದ್ರು ನನ್ನ ಪತಿ ನಾನು ಉಳಿಸ್ಕೋಬೇಕು, ನಾನು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಟೈಮಲ್ಲೂ ತಾಯಿನೂ ಬರ್ತಾರೆ, ತಂದೆನೂ ಬರ್ತಾರೆ, ಮಕ್ಕಳು ಬರ್ತಾರೆ. ಸೊ ಇದೇ ಇದೇ ವಿಷಯ ಇನ್ನೊಂದ್ಸರಿ ಏನಾಯ್ತು ಅಂದ್ರೆ, ಲಾಸ್ಟ್ ಇಯರ್ ಒಂದ್ಸರಿ ಫಾಲೋ ಅಪ್ ಬಂದಾಗ ನಾನು ಅವತ್ತು ಇರ್ಲಿಲ್ಲ, ಕ್ಯಾಂಪ್ ಹೋಗಿದ್ದೆ. ಮಾರ್ನಿಂಗ್ ನಿಮ್ಗೆಲ್ಲ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ನೀವು ಊರಿಗೆ ಹೋಗಿ ಅಂತ ಹೇಳಿದೆ ನಾನು. ಅವಾಗ ಏನಾಯ್ತು ಅಂತ ಹೇಳಿದ್ರೆ, ಅವರು ಇಲ್ಲ ನಾನು ನೀವು ನೋಡಿದ್ರೆ ನಾನು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಆಟ ಹೋಗ್ಬಿಟ್ರು. ಸೊ ನನಗೆ ರಾತ್ರಿ ಹತ್ತು ಒಂದು ಒಂದು ಹತ್ತು ಮಿಸ್ ಕಾಲ್ ಕೊಟ್ರು. ನಾನು ಕ್ಯಾಂಪಿಂದ ಒಂದು ಹತ್ತು ಕಾಲು ಹತ್ತುವರೆ ಆಗಿತ್ತು, ಒಂದು ತುತ್ತು ಎರಡು ತುತ್ತು ಊಟ ಮಾಡ್ತಿದ್ದೆ. ಆವಾಗ ಈ ಅಮ್ಮ ಫೋನ್ ಮಾಡಿದ್ರು, ನಮ್ಮ ಮಕ್ಕಳೆಲ್ಲ ಈಚೆ ಇದೆ ಸರ್, ನಮ್ಗೆ ಚಳಿ ಇದೆ, ಈ ನಮ್ಗೆ ಇಲ್ಲಿ ಎಲ್ಲೂ ಊಟನೂ ಮಾಡೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ, ನಮ್ಮ ಮಕ್ಕಳು ಬೇರೆ ಅಳ್ತಾ ಇದ್ದಾರೆ ಅಂತ. ನಾನು ಕ್ಯಾಂಟೀನ್ ಫೋನ್ ಮಾಡಿದ್ರೆ ಕ್ಯಾಂಟೀನ್ ಕ್ಲೋಸ್ ಆಗಿತ್ತು. ನಾವು ಅವಾಗ ಈ ಊಟ ಮಾಡ್ತಿದ್ದ ನನ್ನ ಹೆಂಡತಿ, ಇಲ್ಲ ನಾನೇ ಅಡುಗೆ ಮಾಡ್ಕೊಡ್ತೀನಿ, ನಾನು ಹಾಟ್ ಬಾಕ್ಸ್ ತಗೊಂಡೋಗಿ ಹೋಗಿ ಊಟ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅವಾಗ ಅವ್ರಿಗೆ ಹತ್ತುವರೆ ಊಟ ಮಾಡಿ ಅವ್ರ ಮಕ್ಕಳು ಬೆಳಗ್ಗೆ ಬಂದ ತಕ್ಷಣ ಪಾಪ ಖುಷಿಯಾಗಿ ನನ್ನ ಕಾಲ ಹತ್ರ ಬಂದ್ರು. ಸೊ ಏನಂತ ಹೇಳಿದ್ರೆ, ಏನ್ ಹೇಳಿ ಕೇಳ್ತೀನಿ ಅಂದ್ರೆ, ನಾವ್ ಎಷ್ಟೇ ಎಷ್ಟೇ ದುಡಿಬೋದು, ಎಷ್ಟೇ ಮಾಡ್ಬೋದು, ನಾವು ತಿನ್ನೋದು ಏನಿರ್ತದೆ ತಿನ್ನೋದ್ರಿಂದ ಹಂಚಿ ತಿನ್ನೋದ್ರಲ್ಲಿ ನಮ್ಗೆ ಬಹಳ ವಿಶೇಷವಾಗ್ತದೆ.
ಇದು ನಟರಾಜ್ ಶೆಟ್ಟಿ ಅವರ ಒಂದು ಹೃದಯ ವೈಶಾಲ್ಯದ ಒಂದು ಮುಖ ಇದೆ. ಅವ್ರು ಇನ್ನೂ ಅನೇಕ ಮುಖಗಳಿದ್ದಾವೆ. ಅವ್ರು ಆಕ್ಚುಲಿ ಅವರೊಬ್ರು ವ್ಯಕ್ತಿ ಅಲ್ಲ, ಅವರೊಬ್ರು ಶಕ್ತಿ ಅಂತ. ಎಲ್ಲ ಎಚ್ ಐ ವಿ ಪೀಡಿತ ವ್ಯಕ್ತಿಗಳ ಜೊತೆ ಅವರು ಮೂರು ಗಂಟೆಗೆ ಫೋನ್ ಮಾಡಲಿ, ಎರಡು ಗಂಟೆಗೆ ಫೋನ್ ಮಾಡಲಿ, ಅವ್ರು ರೆಸ್ಪಾಂಡ್ ಮಾಡ್ತಾರೆ. ಅವ್ರಿಗೆ ಯಾವ ತರ ಸಪೋರ್ಟ್ ಕೊಡ್ಬೇಕು ಅದನ್ನ ಕೊಡ್ತಾರೆ. ಅವ್ರು ಇನ್ನೂ ಅವ್ರಿಗೆಲ್ಲ ದುಡ್ಡು ಎಲ್ಲ ಕೊಟ್ಟು ಕಳಿಸ್ತಾರೆ. ಅದು ಹೇಳೋ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಅದನ್ನ.
ಅಷ್ಟು ಅವರ ಹೃದಯ ವೈಶಾಲ್ಯತೆ.
ಹೋಗ್ಬಿಡಿ. ಇವತ್ತು ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಇದೊಂಥರ ಪ್ರಾಕ್ಟಿಕಲ್ ಎಕ್ಸಾಮ್ ಆಯ್ತು ನಮ್ಗೆ ಇದೊಂಥರ. ನಾನು ಅನ್ಕೊಂಡೆ ಈ ತರ ಇವು ಬರ್ತೀರಾ ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಇವತ್ತೆಲ್ಲ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು, ಆಮೇಲೆ ರೈಲ್ವೆ ಪಾಸ್ ಟಿಕೆಟ್ ಇರುತ್ತೆ, ಫ್ರೀ ಆಗಿ ಹೋಗ್ತಾರೆ, ಫ್ರೀ ಆಗಿ ಬರ್ತಾರೆ. ಸೊ ಅನ್ಯೋನ್ಯವಾಗಿದ್ದಾರೆ. ಇದೇನ ಇದು ಏನಂತ ಹೇಳಿದ್ರೆ, ನಾವು ಇತಿಹಾಸ ಚರಿತ್ರೆಗೆ ಹೋದಾಗ ಈ ಸತಿ ಸಾವಿತ್ರಿ ಏನಾಗ್ತಿತ್ತು ಅವಾಗೆಲ್ಲ ತನ್ನ ಪತಿಗೋಸ್ಕರ ಅಗ್ನಿಕುಂಡ ಅಗ್ನಿಕುಂಡ ಮಾಡ್ತಾರೆ. ಈ ಅಮ್ಮನು ಅಷ್ಟೇ, ನನ್ನ ಪತಿ ನಾನು ಏನೇ ಮಾಡಿ ನಾನು ಉಳಿಸ್ಕೋಬೇಕು, ನಾನು ಉಳಿಸ್ಕೋಬೇಕು ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಯಾರು ಈಗ ಅಗ್ನಿಕುಂಡಕ್ಕೆ ಹೋಗಿದ್ರೆ ನಮ್ಮನ್ನೇ ಬೀಳ್ಸ್ಕೊಡ್ತಾರೆ. ಸೊ ಪರಿಸ್ಥಿತಿ ಹಂಗೆ ವಿಷಮವಾಗಿದೆ. ಸೊ ಈ ರೀತಿ ಇದು ಅನ್ಯೋನ್ಯತೆ ಇರಬೇಕು ನಮ್ಗೆ. ಏನಾಗುತ್ತೆ, ನಮ್ದೆಲ್ಲ ಅವಿಭಾಜ್ಯ ಕುಟುಂಬದಿಂದ ಬಂದದ್ದು. ನಮ್ಮ ತಂದೆ ತಾಯಿ ಮಕ್ಕಳು ಎಲ್ಲ ನಾವು ಜೊತೆ ಜೊತೆ ಜೊತೆಯಾಗಿರ್ಬೇಕು, ಜೊತೆ ಜೊತೆಯಾಗಿ ಊಟ ಮಾಡ್ಬೇಕು, ಜೊತೆ ಜೊತೆ ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಸ್ಟ್ರೆಸ್ ಆಗ್ಲಿ ಯಾವುದೇ ಕಾಯಿಲೆಗಳನ್ನ ಕಮ್ಮಿ ಮಾಡ್ಕೋಬಹುದು. ಇದು ಫಸ್ಟ್ ಎಕ್ಸಾಂಪಲ್. ಇನ್ನೊಂದು ರತ್ನ ಅಂತ ಹೇಳ್ಬಿಟ್ಟು ಈ ಅಮ್ಮನು ಒನ್ ಇಯರ್ ಇಂದನೂ ಓಡಾಡ್ತಾ ಇದ್ಲು. ಏನಾಯ್ತು, ಶಿವಮೊಗ್ಗಕ್ಕೆ ಹೋದ್ರು, ನಾರಾಯಣ ಹೃದಯಕ್ಕೆ ಹೋದ್ರೆ ನಿಮ್ಗೆ ಆಪರೇಷನ್ ಐದು ಲಕ್ಷ ಖರ್ಚು, ಆರು ಲಕ್ಷ ಖರ್ಚು ಅಂತ ಹೇಳಿದ್ರು. ಸೊ ಹಂಗಾಗಿ ಮೈಸೂರು ಜಯದೇವ ತಕ್ಷಣ ಮಾಡ್ಕೊಂಡು ಮೈಸೂರು ಜಯದೇವದಿಲ್ಲ, ಇಲ್ಲ main central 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 Jayadeva ಹೋಗ್ಬೇಕು ಅಂತ ಹೇಳಿದ್ರು. ಸೆಂಟ್ರಲ್ ಜಯದೇವ ಬಂದು ಮತ್ತೆ ಇಲ್ಲಿ ಎಲ್ಲ ಟೆಸ್ಟ್ಗಳೆಲ್ಲ ಮಾಡ್ತಾ ಮಾಡ್ತಾ ಏನೋ ಸ್ವಲ್ಪ ಯಾಕೋ ಬೇಸರ ಮಾಡ್ಕೊಂಡ್ಬಿಟ್ರು ಅನ್ಸುತ್ತೆ. ಬೇಸರ ಮಾಡ್ಕೊಂಡ್ಬಿಟ್ಟು ವಾಪಸ್ ಹೋಗ್ಬಿಟ್ಟು, ಇಲ್ಲ ನನಗೆ ಆಪರೇಷನ್ ಬೇಡ, ಊರಿಗೆ ಹೋಗ್ಬಿಟ್ಟಿನಿ ಅಂತ ಊರಿಗೆ ಹೊರಟೋಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲೆಲ್ಲ ಮೈಸೂರಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ಗೆ ಯಾಕೋ ಸರಿ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನಾನೇ ಫೋನ್ ಮಾಡಿದೆ, ಯಾಕಮ್ಮ ಏಕೆ ಅಂತ ಹೇಳಿದ್ರೆ ಅಯ್ಯಮ್ಮ ನಾನೇ ಫೋನ್ ಮಾಡಿಸಿ ಕರೆಸಿ ಒಂದು ಏನಾಗಿದೆ, ಹೃದಯ ಕವಾಟದಲ್ಲಿ ಒಂದು ಸಿವಿಯರ್ ಮೈಟ್ರಲ್ ಸ್ಟಿನೋಸಿಸ್ ಅಂತ ಹೇಳ್ತೀವಿ. ಅದೇನಾಗಿತ್ತು, ಕ್ಯಾಲ್ಸಿಫೈಡ್ ಆಗಿತ್ತು ಅದು. ಅದಕ್ಕೆ ಸರ್ಜರಿ ಆಪ್ಷನ್ಸ್ ನಾವು ಇಟ್ಕೊಂಡಿದ್ವಿ. ಸೊ ಅದೇ ಕಷ್ಟ, ತಂದೆ ತಾಯಿಗಳು ಅಷ್ಟೇ, ನಮ್ಗೆ ಎಷ್ಟೇ ಕಷ್ಟ ಇದ್ರು ನನ್ನ ಪತಿ ನಾನು ಉಳಿಸ್ಕೋಬೇಕು, ನಾನು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಟೈಮಲ್ಲೂ ತಾಯಿನೂ ಬರ್ತಾರೆ, ತಂದೆನೂ ಬರ್ತಾರೆ, ಮಕ್ಳು ಬರ್ತಾರೆ. ಸೊ ಇದೇ ಇದೇ ವಿಷಯ ಇನ್ನೊಂದ್ಸರಿ ಏನಾಯ್ತು ಅಂದ್ರೆ, ಲಾಸ್ಟ್ ಇಯರ್ ಒಂದ್ಸರಿ ಫಾಲೋ ಅಪ್ ಬಂದಾಗ ನಾನು ಅವತ್ತು ಇರ್ಲಿಲ್ಲ, ಕ್ಯಾಂಪ್ ಹೋಗಿದ್ದೆ. ಮಾರ್ನಿಂಗ್ ನಿಮ್ಗೆಲ್ಲ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ನೀವು ಊರಿಗೆ ಹೋಗಿ ಅಂತ ಹೇಳಿದೆ ನಾನು. ಅವಾಗ ಏನಾಯ್ತು ಅಂತ ಹೇಳಿದ್ರೆ, ಅವರು ಇಲ್ಲ ನಾನು ನೀವು ನೋಡಿದ್ರೆ ನಾನು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಆಟ ಹೋಗ್ಬಿಟ್ರು. ಸೊ ನನಗೆ ರಾತ್ರಿ ಹತ್ತು ಒಂದು ಒಂದು ಹತ್ತು ಮಿಸ್ ಕಾಲ್ ಕೊಟ್ರು. ನಾನು ಕ್ಯಾಂಪಿಂದ ಒಂದೊಂದು ಹತ್ತು ಕಾಲು ಹತ್ತುವರೆ ಆಗಿತ್ತು, ಒಂದು ತುತ್ತು ಎರಡು ತುತ್ತು ಊಟ ಮಾಡ್ತಿದ್ದೆ. ಆಮ್ಯಾಗ ಈ ಅಮ್ಮ ಫೋನ್ ಮಾಡಿದ್ಲು, ನಮ್ಮ ಮಕ್ಕಳೆಲ್ಲ ಈಚೆ ಇದೆ ಸರ್, ನಮ್ಗೆ ಚಳಿ ಇದೆ, ಈ ನಮ್ಗೆ ಇಲ್ಲಿ ಎಲ್ಲೂ ಊಟನೂ ಮಾಡೋಕ್ಕಾಗಿಲ್ಲ, ಏನೂ ಮಾಡೋಕ್ಕಾಗಿಲ್ಲ, ನಮ್ಮ ಮಕ್ಕಳು ಬೇರೆ ಅಳ್ತಾ ಇದ್ದಾರೆ ಅಂತ. ನಾನು ಕ್ಯಾಂಟೀನ್ ಫೋನ್ ಮಾಡಿದ್ರೆ ಕ್ಯಾಂಟೀನ್ ಕ್ಲೋಸ್ ಆಗಿತ್ತು. ನಾವು ಅವಾಗ ಈ ಊಟ ಮಾಡ್ತಿದ್ದ ನನ್ನ ಹೆಂಡತಿ, ಇಲ್ಲ ನಾನೇ ಅಡುಗೆ ಮಾಡ್ಕೊಡ್ತೀನಿ, ನಾನು ಹಾಟ್ ಬಾಕ್ಸ್ ತಗೊಂಡೋಗಿ ಹೋಗಿ ಊಟ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅವಾಗ ಅವ್ರಿಗೆ ಹತ್ತುವರೆ ಊಟ ಮಾಡಿ ಅವ್ರ ಮಕ್ಕಳು ಬೆಳಗ್ಗೆ ಬಂದ ತಕ್ಷಣ ಪಾಪ ಖುಷಿಯಾಗಿ ನನ್ನ ಕಾಲ ಹತ್ರ ಬಂದ್ರು. ಸೊ ಏನಂತ ಹೇಳಿದ್ರೆ, ಏನ್ ಹೇಳಕ್ ಹೇಳ್ತೀನಿ ಅಂದ್ರೆ, ನಾವ್ ಎಷ್ಟೇ ಎಷ್ಟೇ ದುಡಿಬಹುದು, ಎಷ್ಟೇ ಮಾಡ್ಬೋದು, ನಾವು ತಿನ್ನೋದು ಏನಿರ್ತದೆ ತಿನ್ನೋದನ್ನ ಹಂಚಿ ತಿನ್ನೋದ್ರಲ್ಲಿ ನಮ್ಗೆ ಬಹಳ ವಿಶೇಷವಾಗ್ತದೆ.
ಇದು ನಟರಾಜ್ ಶೆಟ್ಟಿ ಅವರ ಒಂದು ಹೃದಯ ವೈಶಾಲ್ಯದ ಒಂದು ಮುಖ ಇದು. ಅವ್ರದ್ದು ಇನ್ನೂ ಅನೇಕ ಮುಖಗಳಿದ್ದಾವೆ. ಅವ್ರು ಆಕ್ಚುಲಿ ಅವರೊಬ್ರು ವ್ಯಕ್ತಿ ಅಲ್ಲ, ಅವರೊಬ್ರು ಶಕ್ತಿ ಅಂತ. ಎಲ್ಲ ಎಚ್ ಐ ವಿ ಪೀಡಿತ ವ್ಯಕ್ತಿಗಳ ಜೊತೆ ಅವರು ಮೂರು ಗಂಟೆಗೆ ಫೋನ್ ಮಾಡಲಿ, ಎರಡು ಗಂಟೆಗೆ ಫೋನ್ ಮಾಡಲಿ, ಅವ್ರು ರೆಸ್ಪಾಂಡ್ ಮಾಡ್ತಾರೆ. ಅವ್ರಿಗೆ ಯಾವ ಥರ ಸಪೋರ್ಟ್ ಕೊಡ್ಬೇಕು ಅದನ್ನ ಕೊಡ್ತಾರೆ. ಅವ್ರು ಇನ್ನೂ ಅವ್ರಿಗೆಲ್ಲ ದುಡ್ಡು ಎಲ್ಲ ಕೊಟ್ಟು ಕಳಿಸ್ತಾರೆ. ಅದು ಹೇಳೋ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಅದನ್ನ. ಅಷ್ಟು ಅವರ ಹೃದಯ ವೈಶಾಲ್ಯತೆ.
ಓ ಪಿ ಡಿ ಇವತ್ತು ನೋಡಿ ಅನ್ಎಕ್ಸ್ಪೆಕ್ಟೆಡ್ ಇದೊಂಥರ ಪ್ರಾಕ್ಟಿಕಲ್ ಎಕ್ಸಾಮ್ ಆಯ್ತು ನಮ್ಗೆ ಇದೊಂಥರ. ನಾನು ಅನ್ಕೊಂಡೆ ಈ ತರ ಇವು ಬರ್ತೀರಾ ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಇವತ್ತೆಲ್ಲ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ರೈಲ್ವೆ ಪಾಸ್ ಟಿಕೆಟ್ ಇರುತ್ತೆ, ಫ್ರೀಯಾಗಿ ಹೋಗ್ತಾರೆ, ಫ್ರೀಯಾಗಿ ಬರ್ತಾರೆ. ಸೊ ಅನ್ಯೋನ್ಯವಾಗಿದ್ದಾರೆ. ಇದೇನ ಇದು ಏನಂತ ಹೇಳಿದ್ರೆ, ನಾವು ಇತಿಹಾಸ ಚರಿತ್ರೆಗೆ ಹೋದಾಗ ಈ ಸತಿ ಸಾವಿತ್ರಿ ಏನಾಗ್ತಿತ್ತು ಅವಾಗೆಲ್ಲ ತನ್ನ ಪತಿಗೋಸ್ಕರ ಅಗ್ನಿಕುಂಡ ಅಗ್ನಿಕುಂಡ ಮಾಡ್ತಾರೆ. ಈಗಲೂ ಅಷ್ಟೇ, ನನ್ನ ಪತಿ ನಾನು ಏನೇ ಮಾಡಿ ನಾನು ಉಳಿಸ್ಕೋಬೇಕು, ನಾನು ಉಳಿಸ್ಕೋಬೇಕು ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಯಾರು ಈಗ ಅಗ್ನಿಕುಂಡಕ್ಕೆ ಹೋಗಿದ್ರೆ ನಮ್ಮನ್ನೇ ಬೀಳ್ಸ್ಕೊಡ್ತಾರೆ. ಸೊ ಪರಿಸ್ಥಿತಿ ಹಂಗೆ ವಿಷಮವಾಗಿದೆ. ಸೊ ಈ ರೀತಿ ಇದು ಅನ್ಯೋನ್ಯತೆ ಇರಬೇಕು. ನಮ್ಗೆ ಏನಾಗಿತ್ತು, ನಮ್ದೆಲ್ಲ ಅವಿಭಾಜ್ಯ ಕುಟುಂಬದಿಂದ ಬಂದವರು, ನಮ್ಮ ತಂದೆ ತಾಯಿ ಮಕ್ಕಳು ಎಲ್ಲ ನಾವು ಜೊತೆ ಜೊತೆ ಜೊತೆಯಾಗಿರ್ಬೇಕು, ಜೊತೆ ಜೊತೆಯಾಗಿ ಊಟ ಮಾಡ್ಬೇಕು, ಜೊತೆ ಜೊತೆ ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಸ್ಟ್ರೆಸ್ ಆಗ್ಲಿ ಯಾವುದೇ ಕಾಯಿಲೆಗಳನ್ನ ಕಮ್ಮಿ ಮಾಡ್ಕೋಬಹುದು. ಇದು ಫಸ್ಟ್ ಎಕ್ಸಾಂಪಲ್. ಇನ್ನೊಂದು ರತ್ನ ಅಂತ ಹೇಳ್ಬಿಟ್ಟು ಈ ಒಂದು ಒನ್ ಇಯರ್ ಇಂದಲೂ ಓಡಾಡ್ತಾ ಇದ್ಲು. ಏನಾಯ್ತು, ಶಿವಮೊಗ್ಗಕ್ಕೆ ಹೋದ್ರು, ನಾರಾಯಣ ಹೃದಯಕ್ಕೆ ಹೋದ್ರೆ ನಿಮ್ಗೆ ಆಪರೇಷನ್ ಐದು ಲಕ್ಷ ಖರ್ಚು, ಆರು ಲಕ್ಷ ಖರ್ಚು ಅಂತ ಹೇಳಿದ್ರು. ಸೊ ಹಂಗಾಗಿ ಮೈಸೂರು ಜಯದೇವ ತಕ್ಷಣ ಮಾಡ್ಕೊಂಡು ಮೈಸೂರು ಜಯದೇವದೆಲ್ಲ ಇಲ್ಲ main central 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 Jayadeva ಹೋಗ್ಬೇಕು ಅಂತ ಹೇಳಿದ್ರು. ಸೆಂಟ್ರಲ್ ಜಯದೇವ ಬಂದು ಮತ್ತೆ ಇಲ್ಲಿ ಎಲ್ಲ ಮನೆ ಟೆಸ್ಟ್ಗಳೆಲ್ಲ ಮಾಡ್ತಾ ಮಾಡ್ತಾ ಏನೋ ಸ್ವಲ್ಪ ಯಾಕೋ ಬೇಸರ ಮಾಡ್ಕೊಂಡ್ಬಿಟ್ರು ಅನ್ಸುತ್ತೆ. ಬೇಸರ ಮಾಡ್ಕೊಂಡ್ಬಿಟ್ಟು ವಾಪಸ್ ಹೋಗ್ಬಿಟ್ಟು, ಇಲ್ಲ ನನಗೆ ಆಪರೇಷನ್ ಬೇಡ, ಊರಿಗೆ ಹೋಗ್ಬಿಡ್ತೀನಿ ಅಂತ ಊರಿಗೆ ಹೊರಟೋಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲೆಲ್ಲ ಮೈಸೂರಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ಗೆ ಯಾಕೋ ಸರಿ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನಾನೇ ಫೋನ್ ಮಾಡಿದೆ, ಯಾಕಮ್ಮ ಏಕೆ ಅಂತ ಹೇಳಿದ್ರೆ ಅಯ್ಯಮ್ಮ ನಾನೇ ಫೋನ್ ಮಾಡಿಸಿ ಕರೆಸಿ ಒಂದು ಏನಾಗಿದೆ, ಹೃದಯ ಕವಾಟದಲ್ಲಿ ಒಂದು ಸಿವಿಯರ್ ಮೈಟ್ರಲ್ ಸ್ಟಿನೋಸಿಸ್ ಅಂತ ಹೇಳ್ತೀವಿ. ಅದೇನಾಗಿತ್ತು, ಕ್ಯಾಲ್ಸಿಫೈಡ್ ಆಗಿತ್ತು ಅದು. ಅದಕ್ಕೆ ಸರ್ಜರಿ ಆಪ್ಷನ್ಸ್ ನಾವು ಇಟ್ಕೊಂಡಿದ್ವಿ. ಸೊ ಅದಕ್ಕೆ ವಿತೌಟ್ ಸರ್ಜರಿ ಮಾಡಬೇಕು ಅಂತ, ಪ್ಲಸ್ ಅದ್ರ ಜೊತೆ ಇನ್ನೊಂದು ಯೂಟ್ರಸ್ ಒಂದು ಮೇಜರ್ ಪ್ರಾಬ್ಲಮ್ ಇತ್ತು. ಸೊ ಕೋಮಾರ್ಬಿಡಿಟೀಸ್ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಅಯ್ಯಮ್ಮನ ಅಡ್ಮಿಟ್ ಮಾಡ್ಕೊಂಡು ಆಪರೇಷನ್ ಆಯ್ತು. ಮೈಟ್ರಲ್ ಸ್ಟಿನೋಸಿಸ್ ಪಿ ಟಿ ಎನ್ಸ್ ಅಂತ ಬಲೂನ್ ಆಪರೇಷನ್ ಮಾಡಿದ್ವಿ. ಇವತ್ತು ನೆಮ್ಮದಿಯಾಗಿ ಡಿಸ್ಚಾರ್ಜ್ ಹಾಕಿ ಹೋಗ್ತಿದ್ದಾರೆ. ಅವ್ರಿಗೂ ನಮ್ಮ ನಿರ್ದೇಶಕರು ಫ್ರೀಯಾಗಿ ಮಾಡಿ ಕಳಿಸಿದ್ದಾರೆ, ಯಾವುದೇ ಒಂದು ಪೈಸೆನ ಕೊಟ್ಬೇಡ ಅಂತ. ನಾನು ಖುಷಿಯಾಗಿ ಹೋಗಿ ನಾನು ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ವಾಪಸ್ ತಗೋತೀನಿ ಅಂತ ಅವ್ರಿಗೆ ಶಪಥ ಮಾಡಿದ್ದಾರೆ. ಏನ್ ಎಚ್ ಐ ವಿ ಶಪಥ ಮಾಡಿದ್ರೆ ಡಿಸ್ರಪ್ಷನ್ ಪ್ಲಸ್ ಸ್ಟಿಗ್ಮಾ ಅಂತ ಹೇಳ್ಬಿಟ್ಟು ಶಪಥ ಮಾಡಿದ್ರೆ ನಾನು ಎಚ್ ಐ ವಿ ಕಂಪ್ಲೇಂಟ್ ತಗೋತೀನಿ ಅಂತ. ಇದು ಸೆಕೆಂಡ್ ಕೇಸ್, ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್. ಥರ್ಡ್ ಕೇಸ್ ಒಬ್ಬ ತ್ಯಾಗರಾಜ್ ಅಂತ ಇದ್ದಾರೆ. ಬನ್ನಿ, ತ್ಯಾಗರಾಜ್ ಅಂತ ಹೇಳ್ಬಿಟ್ಟು ಅವರು ಅವರು ಬಹಳ ಜೋಕ್ ಆಗಿರ್ತಾರೆ. ನಾನು ಅವ್ರಿಗೆ ಹಿಸ್ಟ್ರಿ ಕೇಳ್ಬೇಕಂದ್ರೆ ಅವರು ಸ್ವಲ್ಪ ರಸಿಕರ ರಾಜರು. ಸರ್, ನಾನು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ನಾನು ಗೋವಾ ಓಡಾಡ್ಬಿಟ್ಟಿದ್ದೀನಿ, ನೀವೇನು ಕೇಳೋದು ಬೇಡ ಅಂದ್ಬಿಟ್ರು. ಅದಕ್ಕೆ ಅವ್ರಿಗೆ ರಸಿಕರ ರಾಜ ಅಂತ ಇಟ್ಟಿದ್ದೀವಿ. ಸೊ ರಸಿಕರ ರಾಜ is a positive man. ಅವ್ರಿಗೆ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಅಂಜಿಯೋ ಇದು ಅಂಜಿಯೋಗ್ರಾಮ್ ಮಾಡಿದ್ವಿ. ಬೈಪಾಸ್ ಸರ್ಜರಿ ಮಾಡ್ಬೇಕು ಅಂತ ಹೇಳಿದ್ರು, ಪ್ಲಾನ್ ಆಯ್ತು. ಅವರು ಅವಾಗ ಬೈಪಾಸ್ ಸರ್ಜರಿಗೆ actually L M C triple vessel disease ಅಂತ ಹೇಳಿ ಅವ್ರು ಬೈಪಾಸ್ ಸರ್ಜರಿ ಬೇಕಾಗಿತ್ತು. ಅವಾಗ ನಾವು ಆಗ ನಮ್ಮ ಡೈರೆಕ್ಟರ್ ಎಲ್ಲ ಮಾತಾಡಿದ್ದು, ಬೈಪಾಸ್ ಸರ್ಜರಿಗೆ ಕಳ್ಸೋಣ, ಸ್ಟೆಂಟ್ ಬೇಡವಾ, ಸ್ಟೆಂಟ್ ಆದ್ರೆ ನಾಲ್ಕು ಐದು ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ವಿ. ಆಮೇಲೆ ಬೇರೆ ಅಪೋಲೋ ಆ ಕಡೆ ಎಲ್ಲ ಹೋದ್ರು. ಅಪೋಲೋದಲ್ಲಿ ನಿಮ್ಗೆ ಹದಿನೈದು ಲಕ್ಷ ಬೇಕು ಅಂತ ಹೇಳಿದ್ರು. ಏನಕ್ಕೆ ಹದಿನೈದು ಲಕ್ಷ ಅಂತ ಕೇಳಿದ್ರು. ನಿಮ್ಗೆ ಆಪರೇಷನ್ ಮಾಡಿ ಇನ್ಸ್ಟ್ರೂಮೆಂಟ್ಸ್ ಏನೇ ಕೊಟ್ಟು ಎಲ್ಲ ನಿಮಗೆ ಕೊಟ್ಟು ನಿಮಗೆ ತಗೊಂಡೋಗ್ಬೇಕು ಅಂದ್ರು. ಸೊ ಹಂಗಾಗಿ ನನಗೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಬಂದು L M C bifurcation stent ಮಾಡಿದ್ವಿ. ಆಲ್ಮೋಸ್ಟ್ ಟೆನ್ ಇಯರ್ಸ್ ಫಾಲೋ up ಇದ್ದಾರೆ. ಈ ಆಲ್ಸೋ ಗುಡ್, ಚೆನ್ನಾಗಿದ್ದಾರೆ, ಮೆಡಿಕೇಶನ್ಸ್ ಮೇಲಿದ್ದಾರೆ. ಸೊ ನನಗೆ ಮೂರು ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಆಯ್ತು. ಮಾರ್ಕ್ಸ್ ನೀವೇ ಡಿಸೈಡ್ ಮಾಡಬೇಕು. ಎಲ್ಲರಿಗೂ ಒಂದೇ ಇಲ್ಲ ಅಂತ ಮಾತ್ರ ಧನ್ಯವಾದ.
ಈ ನಿಮಿಷ, ಈ ಮೂರು ಈ
ಒಂದೇ ನಿಮಿಷ ಕೊಟ್ಟು.
ಈ ಮೂರು ಕೇಸ್ಗಳನ್ನ ತಮಗೆ ಹೇಳಿದ್ದು ಉದ್ದೇಶ ಇಷ್ಟೇ, ಅವರು ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ನಮ್ಮ ಜೊತೆ ನಿಕಟ ಸಂಪರ್ಕದಲ್ಲಿ ಫಾಲೋ ಅಪ್ ಮಾಡ್ಕೋತಾ ಇದ್ದಾರೆ, ಟ್ಯಾಬ್ಲೆಟ್ಸ್ ತಗೋತಾ ಇದ್ದಾರೆ. ಇನ್ನೊಂದು ಸಂತೋಷಕರವಾದ ಸುದ್ದಿ ಏನಂದ್ರೆ, ಎಚ್ ಐ ವಿ ಪೀಡಿತರಿಗೆ ಆ ವೈರಸ್ ಇರೋ ವಿರುಲೆನ್ಸ್ ಕಳ್ಕೊತಾ ಇದೆ. ಅದು ನಿಜವಾಗ್ಲೂ ಸಂತೋಷದ ವಿಚಾರ ಎಚ್ ಐ ವಿ ಪೇಷಂಟ್ಗಳಿಗೆ. ಹಾಗಾಗಿ ಏನ್ ನಮ್ಮ ಹಾರ್ಟ್ ಥೆರಪಿ ಅಥವಾ ಬೇರೆ ಎಲ್ಲ ತಗೊಂತಾ ಇರೋರಿಗೆ ಬದುಕುವಂತ ಪ್ರತಿಯೊಬ್ಬರಿಗೂ ಬದುಕೋ ಹಕ್ಕಿದೆ. ಎಚ್ ಐ ವಿ ಅಂದ ತಕ್ಷಣ ಸಾಯ್ಬೇಕು ಅಂತೇನಿಲ್ಲ. ಹಾಗಾಗಿ ಅವರು ಒಂದ್ ಸ್ವಲ್ಪ ಮಿನಿಮಮ್ ಪ್ರಿಕಾಷನ್ಸ್ ತಗೊಂಡು, ಸಾಮಾನ್ಯ ಜನರು ಏನ್ ನೂರು ವರ್ಷ ಬದುಕಿದ್ರೆ ನೀವು ನೂರು ವರ್ಷ ಬದುಕ್ಬೋದು. ಸೊ ಇದನ್ನ ನಮ್ಮ ಶೆಟ್ರು ಅದನ್ನ ಎಳೆ ಎಳೆ ಬಿಡಿಸಿದ್ದಾರೆ. ನನ್ನ ಸಂಸ್ಥೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸಂಸ್ಥೆ ಶೆಟ್ರು ಒಂದು ಜೋರ ಚಪ್ಪಾಳೆ ಬರಲಿ. Thank you.
ಎಲ್ಲ ಸಾರುಗಳಿಗೆ ನಮಸ್ಕಾರ. ಹೇಳ್ಬೇಕಂದ್ರೆ ನಮ್ಮ ಸಾರು ಎಷ್ಟೊತ್ತಿನಾಗನ ಹೋಗು, ಎಲ್ಲನ ಹೋಗು, ಟ್ರೀಟ್ಮೆಂಟು ನಾ ಆರಾಮಿಲ್ಲ, ಏನೋ ಜ್ವರ ಬಂದವೆ, ನೆಗಡಾಗಿದೆ, ಏನನ ಮನುಷ್ಯ ಉಬ್ಬಸ ಆಯಾಸ ಜಾಸ್ತಿ ಆಗೈತೆ ಅಂದರೆ ಅರ್ಧ ರಾತ್ರಿಲಿ ಒಂದು ಗಂಟೆಗೆ ಹೋಗಿ ನಾವು ಓಪಡಿಯಲ್ಲಿ, ಬಳ್ಳಾರಿ ಓಪಡಿಯಲ್ಲಿ ನಾನು ಅಡ್ಮಿಟ್ ಆದರೂ ಕೂಡ ಸಾರ್ ಹಿಂಗೆ ಆಗೈತೆ ಅಂದ್ರೆ ಕೊಡಮ್ಮ ಅಲ್ಲಿ ಡಾಕ್ಟ್ರ್ ಹತ್ರ ಮಾತಾಡ್ತೀನಿ ನಾನು ಅಂತ ಅವ್ರು ಹೇಳಿದ್ಮೇಲೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇಲ್ಲಾಂದ್ರೆ ಸ್ವಲ್ಪ ದಿನ ಒಂದೇ ದಿನ ಕೊಡ್ತಾರೆ, ಹೋಗ್ರು ಮನೆಗೆ ಅಂದ್ಬಿಡ್ತಾರೆ. ಸಾರ್ ಹೇಳ್ಯಾರಂದ್ರೆ ಎಂಟು ದಿನ ಟ್ರೀಟ್ಮೆಂಟ್ ಕೊಟ್ಟು ಪೇಷಂಟ್ ಬೇಸ್ ಮಾಡಿ ಕಳಿಸ್ತಿದ್ದಾರೆ. ಇಲ್ಲಿವರೆಗೆ ಇಲ್ಲಿಗೆ ಹದಿನೈದು ವರ್ಷ ನನ್ನ ಗಂಡನ್ನ
ಎರಡು ಸಾವಿರದ ಎರಡು ಸಾವಿರದ ಹದಿನಾ ಎರಡು ಸಾವಿರದ ಹದಿನೈದು ಅವ ಅವಾಗ ಬಳ್ಳಾರ್ಯಾಗ ಅಡ್ಮಿಟ್ ಆಗಿದ್ವಿ.
ಹದಿನೈದರಲ್ಲಿಂದ
ಅಲ್ಲಿ ಉಳಿಯಾಕಲ್ಲಪ್ಪ ಮನ ಮನೆಗೆ ಹಾಕ್ಯಂಡು ಹೋಗ್ರ ಅಂತ ಹೇಳಿದ್ರು.
ಸಾಯ್ ಬರ್ತದೆ. ಹ್ಞೂ
ಆವಾಗ ಅಲ್ಲಿಂದ ಇಲ್ಲಿ ಜಯದೇವ ಹಾಸ್ಪಿಟ್ಲಿಗೆ ಬಂದು ಸಾರ್ ಹತ್ರ ಬೆನ್ನು ಬಿದ್ವಿ. ಅಲ್ಲಿಂದ ನಮಗೆ ಒಳ್ಳೇದಾಗಲಿ ಕೆಟ್ಟದಾಗಲಿ ಇವತ್ತಿನವರೆಗೆ ನಿಮ್ಮ ಫೋಟೋ ಕೊಡ್ರಿ ಸರ್, ಮನೆಗಿಟ್ಟು ಪೂಜೆ ಮಾಡ್ತೀವಿ ಅಂತಂತೇಳಿ ಇವತ್ತಿನವರೆಗೆ ಆ ದೇಶದಲ್ಲಿ ಜೀವನ ಮಾಡ್ತೀವಿ.
ಹ್ಞೂ ನನ್ನ ಮಗ ಏಳು ವರ್ಷದನಿದ್ದ, ನನ್ನ ಮಗಳು ಐದನೇ ಕ್ಲಾಸ್ ಹೋಗ್ತಿದ್ಲು. ಇಬ್ಬರು ಮೂವರು ಮಕ್ಕಳು ನನಗೆ. ಅಂದರೆ ಸಾರು ಊಟ ಟೈಮ್ನಲ್ಲಿ ಒಂದು ಟೈಮ್ನಲ್ಲಿ ಒಂದು ಟೈಮ್ನಲ್ಲಿ ನಾವು ಊಟ ಇಲ್ದ ನಾವು ಬಂದು ಇಲ್ಲದ್ವಿ ಅಂದ್ರೆ ಸಾರನ್ ಕಾಣೋವರೆಗೆ ಬೇರೆ ಡಾಕ್ಟ್ರ್ ಹತ್ರ ತೋರ್ಸಲ್ಲ.
ಊಟಕ್ಕೆ ಇಲ್ಲ ಅಂತಂದ್ರೆ ಕೂಡ ಊಟದ ಸಹಕಾರ ಮಾಡಿ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಸಾರ್ ಬರಬೇಕು, ನೋಡಬೇಕು. ಇಲ್ಲ ಅಂದ್ರೆ ನೈಟ್ ಇಲ್ಲೇ ಉಳ್ಕಂತೀವಿ. ನೈಟ್ ಇಲ್ಲೇ ಉಳ್ಕಂದ್ರೆ ಸಾರ್ ಏನ್ ಮಾಡ್ತಾರೆ, ಎಲ್ಲದಿರಮ್ಮ ಸಾರ್, ಇಲ್ಲೇ ಇದೀವಿ ನಾವು ಅಂದ್ರೆ, ಬೇಡಮ್ಮ ನಾನು ಊಟ ಕಳಿಸ್ತೀನಿ ಅಂತ ಊಟ ಕಳಿಸ್ತಿದ್ದಾರೆ. ಇಲ್ಲಿವರೆಗೆ ಆಗಿ ಹದಿನೈದು ವರ್ಷದಿಂದ ಅವ್ರ ಪ್ರೀತಿ ಪ್ರೇಮದಿಂದನೇ ನನ್ನ ಗಂಡ ಜೀವಂತಾಗಿ ಇರೋದು. ನಮ್ಮ ಮನೇಲಿ ದೀಪ ಬೆಳಗ್ತಾ ಇದೀವಿ ನಮ್ಮ ಸಾರ್ನಿಂದಲೇ. ಆದ್ರೆ ಯಾರ್ಯಾರು ನಮ್ಮ ಅಕ್ಕ.
ಸರ್, ಆ ಪೇಟ ಸರ್, ಸೆಂಟ್ರ್ ಮಾಡಿ ಸರ್. ಓಕೆ ಓಕೆ ಇರಿ ಸರ್, ಒಂದು ನಿಮಿಷ ಸರ್, ಹಾಗೇ ರೀ ಸರ್, ಪ್ಲೀಸ್. ಸುರೇಶ್ ಸರ್, ಒಂದು ನಿಮಿಷ. Thank you sir. Sir sir ಒಂದು ಸ್ವಲ್ಪ ಪಕ್ಕದಿಂದ. Sir sir ಒಂದು ಸೆಕೆಂಡ್.
ಎಚ್ I V AIDS ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ. ನಾನು ಇಂದು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಸಂದರ್ಭದಲ್ಲಿ ಪ್ರಮಾಣ ಮಾಡುವುದೇನೆಂದರೆ, ನನಗೆ ಎಚ್ I V AIDS ಹರಡದಂತೆ ತಡೆಗಟ್ಟಲು ಮುಂಜಾಗ್ರತೆ ವಹಿಸುತ್ತೇನೆ. ಯುವಜನರು, ಮಹಿಳೆಯರು, ಮಕ್ಕಳು ಹಾಗೂ ಇತರರಿಗೆ ಎಚ್ I V AIDS ಹರಡದಂತೆ ಮುಂಜಾಗ್ರತೆ ವಹಿಸಲು ಮಾಹಿತಿ ಮತ್ತು ಅರಿವು ಮೂಡಿಸುತ್ತೇನೆ. ಎಚ್ I ವಿಯೊಂದಿಗೆ ಜೀವಿಸುತ್ತಾ ಇರುವವರಿಗೆ ನನ್ನಿಂದ ಯಾವುದೇ ರೀತಿಯ ಕಳಂಕ ಮತ್ತು ತಾರತಮ್ಯ ಆಗದಂತೆ ನಡೆದುಕೊಳ್ಳುತ್ತೇನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣೆ ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇನೆ. ಎಲ್ರಿಗೂ ಧನ್ಯವಾದಗಳು. ಆ, ದಯವಿಟ್ಟು ನಿಮ್ಮ ಕ್ಯಾಂಡಲ್ಸ್ನ ಹೊರಗಡೆ ಒಂದು ಬೆಂಚ್, ಟೂ ಬೆಂಚಸ್ ಇಟ್ಟಿದ್ದೀವಿ. ಆ, ನಮ್ಮ ಎಲ್ಲ ಸಿ.